ಶುರುವಾಗುತ್ತೆ, ನೀವು ನಿಶ್ಚಿಂತೆಯಿಂದ ಇರಿ ತಾಯಿ.
ಯುದ್ಧವಿಲ್ಲದೆ ಆ ರಾವಣನನ್ನು ಗೆಲ್ಲೋಕ್ಕಾಗಲ್ವಾ?
ಸಮಾಧಾನ ವೇದ ಯಾವ್ದಿಕ್ಕೂ ಬಗ್ಲಿಲ್ಲ ಆ ರಾವಣ. ಈಗ ಉಳಿದಿರೋದು ದಂಡ ಒಂದೇ.
ಅಯ್ಯೋ, ನನ್ನ ತಾಯಿ ಇನ್ನೇನ್ ಕಾಣ್ಬೇಕಾಗಿದ್ಯೋ.
ಮುಂದೆ ಎಲ್ಲ ಶುಭಾನೇ ತಾಯಿ.
ಶುಭಾನೇ ಇರ್ಬೇಕು, ಇಲ್ದಿದ್ರೆ ಸಮುದ್ರಕ್ಕೆ ಸೇತುವೆ ಕಟ್ಟೋಕಾಗ್ತಿತ್ತ? ಅಂದಾಗೆ ಸಮುದ್ರಕ್ಕೆ ಸೇತುವೆ ಕಟ್ಟೋಕೆ ಒಂದು ಅಳಿಲು ಮರಿ ಬಂದಿತ್ತಂತೆ, ಹೌದಾ?
ಅದರ ಮಾರ್ಗದರ್ಶನದಲ್ಲೇ ಕೊನೆಗೆ ಸೇತುವೆ ಕೆಲಸ ಮುಗ್ದಿದ್ದು ತಾಯಿ. ಎಷ್ಟು ಚುರುಕು ಮುಂಡೆದು ಅಂತೀರಾ?
ಮಾರುತಿ, ನಾನು ಆ ಅಳಿಲು ಮರಿ ನೋಡ್ಬೇಕಲ್ಲೋ.
ಅದಕ್ಕೆ ನಮ್ಮ ಕಣ್ಮುಚ್ ಕಣ್ಬಿಡೋಷ್ಟರಲ್ಲಿ ಕರ್ಕೊಂಡ್ ಬರ್ತೀನಿ.
ಬಾ ಮರಿ, ಯಾಕೆ ಅಲ್ಲೇ ನಿಂತೆ? ಕೂತ್ಕೋ. ನಿನ್ನ ವಿಷಯ ಎಲ್ಲ ನಂಗೆ ಗೊತ್ತಾಗಿದೆ. ಎಷ್ಟು ಒಳ್ಳೆಯ ಮನಸ್ಸಪ್ಪ ನಿಂದು. ಹಗಲು ರಾತ್ರಿ ಸೇತುವೆ ಕಟ್ಟಿ ನಿಂಗೆ ತುಂಬಾ ಸುಸ್ತಾಗಿರ್ಬೇಕು. ತಗೋ ಹಣ್ಣು ತಿನ್ನು.
ನೀವು ನಮ್ಮಮ್ಮ ತರನೇ, ದೊಡ್ಡ ಅಮ್ಮ ತರನೇ.
ನಾನು ಅಮ್ಮನೇ, ದೊಡ್ಡಮ್ಮ ಅಂತ ಕರಿ, ಆಯ್ತಾ? ಯುದ್ಧ ಮುಗಿಯೋವರೆಗೂ ಈ ಮಗು ನನ್ನ ಹತ್ರನೇ ಇಲ್ಲಿ ಇರ್ತೀಯ ಮರಿ?
ಓ, ನಾನು ನಿಮ್ಮ ಹತ್ರನೇ ಇರ್ತೀನಿ.
ಸರಿ ತಾಯಿ, ನಾ ಬರ್ತೀನಿ.
ನಿನ್ನ ಕಣ್ಣು ಬಾಡ್ತಾ ಇದೆ, ಬಾ ಕಂದ, ನನ್ನ ಮಡ್ಲಲ್ಲಿ ಮಲಗಿ ನಿದ್ದೆ ಮಾಡುವಂತೆ.
ದೊಡ್ಡಮ್ಮ, ಸುಮ್ಮನೆ ನಿಮ್ಮನ್ನೇ ನೋಡ್ತಾ ಇರ್ಬೇಕು ಅನ್ಸುತ್ತೆ, ನಿದ್ದೆ ಬರಲ್ಲ.
ಅಯ್ಯೋ ಹುಚ್ಚು ಹುಡುಗ, ನಾನು ಲಾಲಿ ಆಡ್ತೀನಂತೆ, ನೀನು ಕೇಳ್ತಾ ಕೇಳ್ತಾ ಮಲಗುವಂತೆ, ಆಯ್ತಾ?
ಹ್ಮ್.
ಜೋ ಜೋ ಲಾಲಿ ದೂರಿ ಲಾಲಿ, ರಾಮ ರಾವಣ ಸೇನೆ ಕಾಳಗಕ್ಕೆ ಸಿದ್ಧ, ಕಾಳಗಕ್ಕೆ ಸಿದ್ಧ, ಕಾಳಗಕ್ಕೆ ಸಿದ್ಧ. ನಡೆದೇ ನಡೆವುದು ರಣಮಾರಿ ಯುದ್ಧ, ರಣಮಾರಿ ಯುದ್ಧ, ರಣಮಾರಿ ಯುದ್ಧ. ರಾಮ ರಾವಣ ಸೇನೆ ಕಾಳಗಕ್ಕೆ ಸಿದ್ಧ, ಕಾಳಗಕ್ಕೆ ಸಿದ್ಧ. ನಡೆದೇ ನಡೆವುದು ರಣಮಾರಿ ಯುದ್ಧ, ರಣಮಾರಿ ಯುದ್ಧ, ರಣಮಾರಿ ಯುದ್ಧ. ಮಕ್ಕಳಿಗ್ಯಾಕಿ ಕೊಲೆಗಡುಕ ವಿದ್ಯೆ, ದೊರೆತಾರೆ ಸಾಕಮ್ಮ ಕಣ್ತುಂಬ ನಿದ್ದೆ. ಮಕ್ಕಳಿಗ್ಯಾಕಿ ಕೊಲೆಗಡುಕ ವಿದ್ಯೆ, ದೊರೆತರೆ ಸಾಕಮ್ಮ ಕಣ್ತುಂಬ ನಿದ್ದೆ, ಕಣ್ತುಂಬ ನಿದ್ದೆ, ಕಣ್ತುಂಬ ನಿದ್ದೆ. ಯುದ್ಧ ಎಂಬುದು ರಣಮಾರಿ ಹುಣ್ಣು, ಕಾಯೋರೆ ಕಲಿಯುವರು ಕೊಲ್ಲುವುದನ್ನು. ಯುದ್ಧ ಎಂಬುದು ರಣಮಾರಿ ಹುಣ್ಣು, ಕಾಯೋರೆ ಕಲಿಯುವರು ಕೊಲ್ಲುವುದನ್ನು. ಮಕ್ಕಳಿಗ್ಯಾಕಿ ಹೆಮ್ಮಾರಿ ಕುತ್ತು, ದೊರೆತಾರೆ ಸಾಕಮ್ಮ ಕೈ ತುಂಬ ತುತ್ತು, ದೊರೆತಾರೆ ಸಾಕಮ್ಮ ಕೈ ತುಂಬ ತುತ್ತು.
ರಾವಣ ಸೇನೆ ಕಾಳಗಕ್ಕೆ ಸಿದ್ಧ, ಕಾಳಗಕ್ಕೆ ಸಿದ್ಧ, ನಡೆದೇ ನಡೆವುದು ರಣಮಾರಿ ಯುದ್ಧ, ರಣಮಾರಿ ಯುದ್ಧ, ರಣಮಾರಿ ಯುದ್ಧ. ಜೋ ಜೋ ಲಾಲಿ ದೂರಿ ಲಾಲಿ, ಜೋ ಜೋ ಲಾಲಿ ದೂರಿ ಲಾಲಿ, ಜೋ ಜೋ ಲಾಲಿ ದೂರಿ ಲಾಲಿ. ಪ್ರೇಕ್ಷಕರೇ.